ಹೇ ಗೈಸ್, ಎಲ್ಲರಿಗೂ ನನ್ನ ಚಾನಲ್ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ತೀನಿ. ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ, ಜಸ್ಟ್ ಫಾರ್ 300 ರುಪೀಸ್ಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ನ ಇಟ್ಟಿದ್ದೀವಿ. ಸೊ ನೀವು 300 ರುಪೀಸ್ ಪೇ ಮಾಡಿದ್ರೆ job, career, relationship, marriage, third party situation, ex person ಬಗ್ಗೆ, ಮುಂದೆ ನಿಮ್ಮ ಲೈಫಲ್ಲಿ ಏನಾಗುತ್ತೆ, ಪ್ರತಿಯೊಂದಕ್ಕೂ ಕ್ಲಾರಿಟಿ ಬೇಕು, ಗೈಡೆನ್ಸ್ ಬೇಕು ಅಂತ ಅಂದ್ರೆ ಈ ಒಂದು 300 ರುಪೀಸ್ ಆಫರ್ನ ನೀವು ಪೇ ಮಾಡಿ ನೀವು ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು. ಈ ಒಂದು ಆಫರ್ ಇವತ್ತು ದಿನ ಮಾತ್ರ ಇರುತ್ತೆ. ಸೊ 10th August ಇವತ್ತೇನೆ, ಇವತ್ತು ಒಂದು ದಿನಕ್ಕೆ ಮಾತ್ರ ಈ ಒಂದು ಆಫರ್ ಇರುತ್ತೆ. ಸೊ ನಮ್ಗೆ ಇವತ್ತು ಕೇಳಕ್ಕಾಗಲ್ಲ, ನಾಳೆ ಕೇಳ್ಬೋದಾ, ನಾಡಿದ್ ಕೇಳ್ಬೋದಾ ಅಂತ ಅಂದ್ರೆ ಅಂತವ್ರು ಇವತ್ತೇ ನೀವು ಪೇ ಮಾಡಿ ನೀವು ಯಾವಾಗ ಬೇಕಾದ್ರೂ ನೀವು ರೀಡಿಂಗ್ಸ್ ನ ಪಡ್ಕೋಬಹುದು. ಬಟ್ ನೀವು ಬುಕಿಂಗ್ಸ್ ನ ಇವತ್ತೇ ಮಾಡಿ 300 ರುಪೀಸ್ ಆಫರ್ ಬೇಕು ಅಂತ ಅಂದ್ರೆ, so it is not force. If you are really very interested, ಈ ಒಂದು 300 ರುಪೀಸ್ ಆಫರ್ನ ನೀವು ಇವತ್ತು ಪೇ ಮಾಡಿದ್ರೆ ನೀವು ಯಾವಾಗ ಬೇಕಾದ್ರೂ ಈ ಒಂದು ನೆಕ್ಸ್ಟ್ ಒನ್ ವೀಕ್ಗೆ ನೀವು ಯಾವಾಗ ಬೇಕಾದ್ರೂ ರೀಡಿಂಗ್ಸ್ ನ ಪಡ್ಕೋಬಹುದು, ಆಯ್ತಾ? ಸೊ 300 ರುಪೀಸ್ ನ ನೀವು ಇವತ್ತೇ ಪೇ ಮಾಡಬೇಕು, ನೀವು ಯಾವಾಗ ಬೇಕಾದ್ರೂ ಕೇಳಿ, ಓಕೆನಾ? ಸೊ ಇದು ಹೇಳ್ಬೋದು, ಯಾಕಂದ್ರೆ ತುಂಬಾ ಜನ ಕೇಳ್ತೀರಾ, ಮ್ಯಾಮ್ ನಮ್ದು ಇನ್ನೂ ಸ್ಯಾಲ್ರಿ ಆಗಿಲ್ಲ, ಸೊ ಸ್ಯಾಲ್ರಿ ಆದ್ಮೇಲೆ ತಗೋಬೋದಾ ಅಂತ. ಸೊ ಸ್ಯಾಲ್ರಿ ಆಗಿಲ್ಲ ಅಂತ ಅಂದ್ರೆ ಸೊ ಇವತ್ತು ನೀವು ಪೇ ಮಾಡಿ ಅಥವಾ ನಾಳೆ ನಾಡಿದ್ದು ಕೂಡ ಪೇ ಮಾಡ್ಬೋದು. ಬಟ್ ಸ್ಟಿಲ್ 2 ಡೇಸ್ಗೆ ಮಾತ್ರನೇ 300 ರುಪೀಸ್ ಆಫರ್ ಇಟ್ಟಿರ್ತೀನಿ. ಸೊ ಅದು ಸ್ಯಾಲ್ರಿ ಆಗದೆ ಇರೋರಿಗೆ ಮಾತ್ರ, ಓಕೆನಾ? ಎಲ್ಲರಿಗೂ ನಾನು ತಗೊಳಲ್ಲ. ಸೊ ನಾನು ನೋಡ್ಬಿಟ್ಟು ಅವರ ಒಂದು ನೋಡ್ಬಿಟ್ಟು ನಾನು ಫೇವರ್ ಮಾಡ್ತೀನಿ. Okay, so yes, come back to reading. So ಈ ಒಂದು ರೀಡಿಂಗ್ ಏಂಜಲ್ಸ್ ಗೈಡೆನ್ಸ್ ಇರುತ್ತೆ. ನಿಮ್ಮ ಮುಂದೆ ಬರುವಂತಹ ದಿನಗಳಿಗೆ, ನಿಮ್ಮ ಜೀವನಕ್ಕೆ ಏಂಜಲ್ಸ್ ಏನ್ ಮಾರ್ಗದರ್ಶನವನ್ನ ನಿಮ್ಗೆ ನೀಡಬೇಕು ಅಂತ ಅನ್ಕೊಂಡಿದ್ದಾರೆ ಅಂತ ಈ ಒಂದು ವಿಡಿಯೋನಲ್ಲಿ ಇರುತ್ತೆ ಅಂತ ಹೇಳ್ತಾ, ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಇವಾಗ ನೋಡೋಣ ಮುಂದೆ ಬರುವಂತಹ ದಿನಗಳಿಗೆ ನಿಮ್ಮ ಜೀವನಕ್ಕೆ ಏಂಜಲ್ಸ್ ಏನ್ ಗೈಡೆನ್ಸ್ ನ ಕೊಡಬೇಕು ಅಂತ ಅನ್ಕೊಂಡಿದ್ದಾರೆ ಅನ್ನೋದನ್ನ ಇವಾಗ ತಿಳ್ಕೊಂಡ. Let's begin. Oh my God. So bottom of the card in the near future ಅಂತ ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ಏಂಜಲ್ಸ್ ಗೈಡೆನ್ಸ್ ನ ನೋಡ್ತಾ ಇದ್ದೀರಾ, so in the near future ಅಂತ ಕಾರ್ಡ್ ಬಂದಿದೆ and ask help from others ಅಂತ ಬಂದಿದೆ. ಸೊ ಇಲ್ಲಿ ನೋ ಕಾರ್ಡ್ ಕೂಡ ಬಂದಿದೆ and in the same time no need to worry ಅನ್ನೋದು ಕೂಡ ಬಂದಿದೆ. ಓಕೆ, ಓಕೆ ಗೈಸ್, ನನ್ಗೆ ಈ ಎಲ್ಲಾ ಏಂಜಲ್ಸ್ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಿದೆ ಅಂತ ಅಂದ್ರೆ, ಇಲ್ಲಿ first bottom of the card ಇಂದ ಹೋಗೋಣ ಅಂತ ಅಂದ್ರೆ, ಇನ್ the near future ಅಂತ ಬಂದಿದೆ. ಸೊ ಮುಂದೆ ಬರುವಂತಹ ದಿನಗಳಲ್ಲಿ ಅಥವಾ ನಿಮ್ಮ ಜೀವನದಲ್ಲಿ ನೀವೇನಾದ್ರೂ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ರೆ, ನನ್ನ ಜೀವನದಲ್ಲಿ ನನ್ನ ಜೀವನ ಬದಲಾಗಬೇಕು, ಒಂದೊಳ್ಳೆ ಜಾಬ್ ಸಿಗ್ಬೇಕು, ನನ್ನ ಒಂದು ಲೈಕ್ ಫೈನಾನ್ಷಿಯಲಿ ಸ್ಟೇಬಲ್ ಆಗಬೇಕು, ಫೈನಾನ್ಷಿಯಲಿ ನಾನು ತುಂಬಾನೇ ಸೆಟಲ್ ಆಗಬೇಕು, ನನ್ನ ಲೈಫ್ ಸ್ಟೈಲ್ ಚೇಂಜ್ ಆಗಬೇಕು, ಅಥವಾ ರಿಲೇಶನ್ಶಿಪ್, ಮ್ಯಾರೇಜ್, ಸಮಥಿಂಗ್ ನಿಮ್ಮ ಇಷ್ಟ ಬಂದಂತ ಮ್ಯಾನಿಫೆಸ್ಟೇಷನ್ಸ್ ಏನಾದ್ರೂ ನೀವು ಮ್ಯಾನಿಫೆಸ್ಟ್ ಮಾಡ್ತಾ ಇದ್ರೆ, ಅಥವಾ ಸಮಥಿಂಗ್ ನೀವು ಈ ಕೆಲಸ ನನ್ನ ಜೀವನದಲ್ಲಿ ನಡಿಬೇಕು, ಆಗ್ಲೇಬೇಕು ಅಂತ ನಿಮ್ಗೆ ಏನಾದ್ರೂ ಒಂದು ವಿಶಸ್ ಇತ್ತು ಅಂತ ಅಂದ್ರೆ, ಡೆಫಿನೆಟ್ಲಿ ಅದು ಆಗತ್ತಾ ಅನ್ನೋ ಒಂದು ಪ್ರಶ್ನೆಗೆ ಡೆಫಿನೆಟ್ಲಿ ಎಸ್ ಆಗತ್ತೆ. ನಿಮ್ಮ ಮನ್ಸಿನಲ್ಲಿ ಏನೆಲ್ಲ ಆಸೆಗಳಿದೆ, ಏನೆಲ್ಲ ವಿಶಸ್ ಇದೆ, ಅದೆಲ್ಲ ಫುಲ್ಫಿಲ್ ಆಗತ್ತೆ. ಯಾವಾಗ ಆಗತ್ತೆ ಅನ್ನೋದಾದ್ರೆ ಇನ್ the near future ಅಂತ ಹೇಳ್ತಿದ್ದಾರೆ. ಅಂದ್ರೆ ಮುಂದೆ ಬರುವಂತಹ ಭವಿಷ್ಯದಲ್ಲಿ ನಿಮ್ಮ ಜೀವನದಲ್ಲಿ ಎಲ್ಲವೂ ಕೂಡ ಬದಲಾಗುತ್ತೆ, ಯಾವ್ದು ಕೂಡ ಮುಂಚಿನ ತರ ಇರೋದಿಲ್ಲ. ಸೊ ಎಲ್ಲಾನು ಕೂಡ ನಿಮ್ಮ ಜೀವನದಲ್ಲಿ ಏನ್ ಚೇಂಜಸ್ ಆಗ್ಬೇಕು ಅಂತ ಇರುತ್ತೆ, ಡೆಫಿನೆಟ್ಲಿ ಅದು ಚೇಂಜ್ ಆಗುತ್ತೆ, ನಿಮ್ಮ ಜೀವನ ಟ್ರಾನ್ಸ್ಫಾರ್ಮ್ ಆಗುತ್ತೆ. ಅದರ ಜೊತೆಗೆ ನಿಮ್ಮೆಲ್ಲಾ ಆಸೆ ಆಕಾಂಕ್ಷೆಗಳು ಈಡೇರುತ್ತೆ. ಯಾವಾಗ ಅಂತ ಅಂದ್ರೆ ಕಮ್ಮಿಂಗ್ ಇಯರ್ ಅಲ್ಲಿ, ಕಮ್ಮಿಂಗ್ ಭವಿಷ್ಯದಲ್ಲಿ ಅದು ನೆರವೇರುತ್ತೆ. ಸೊ ಫ್ಯೂಚರ್ ಅಂದ್ರೆ like 2 years, 3 years, 4 years, 5 years, within the next 5 years ಒಳಗಡೆ ನೀವು ಅನ್ಕೊಂಡಿದ್ ಎಲ್ಲವೂ ಕೂಡ ನಿಮ್ಮ ಜೀವನದಲ್ಲಿ ನಡೆಯುತ್ತೆ, ಆಗತ್ತೆ ಅಂತ ಬರ್ತಾ ಇದೆ. ಸೊ ನಿಮ್ಮ ಜೀವನ ಯಾವ್ದೇ ಕಾರಣಕ್ಕೂ ನೀವೇನ್ ಡ್ರೀಮ್ ಮಾಡ್ತಿದಾರ, ನಿಮ್ಮ ಡ್ರೀಮ್ ನ ಚೇಸ್ ಮಾಡಿ, ಅದ್ರ ಪ್ರಕಾರ ನೀವು ವರ್ಕ್ ಮಾಡಿ, ಅದಾದ್ಮೇಲೆ ಡೆಫಿನೆಟ್ಲಿ ಅದೆಲ್ಲಾನು ಕೂಡ ದೇವ್ರಿಗೆ ಬಿಟ್ಬಿಡಿ. ರಿಸಲ್ಟ್ಸ್ ಎಲ್ಲಾನು ಕೂಡ ನಿಮ್ಗೆ ದೇವ್ರ ಕಡೆಯಿಂದನೇ ನಿಮ್ಗೆ ಏನೇನ್ ಸಿಗಬೇಕು ಅಂತ ಇರುತ್ತೆ, at the right time, at the divine timing ಅಲ್ಲಿ ನಿಮಗೆ ಸಿಕ್ಕೇ ಸಿಗತ್ತೆ. ಸೊ ಅದಕ್ಕೆ ಏಂಜಲ್ಸ್ ಹೇಳ್ತಿದ್ದಾರೆ, ಹೌದು ನೀನ್ ಅನ್ಕೊಂಡಿದ್ದಾಗತ್ತೆ, ನೆರವೇರುತ್ತೆ. ಸೊ ಅದರದ್ದೇ ಆದಂತ ಒಂದು ಟೈಮಿಂಗ್ಸ್ ಇದೆ, ಎಲ್ಲಾನು ಕೂಡ ಅಲೈನ್ಮೆಂಟ್ ಆಗ್ಬೇಕು, ಡಿವೈನ್ ಟೈಮಿಂಗ್ ಬರ್ಬೇಕು. ಯಾವಾಗ ಡಿವೈನ್ ಟೈಮಿಂಗ್ ಬರುತ್ತೆ ಅವಾಗ ಎಲ್ಲಾನು ಕೂಡ ನೆರವೇರುತ್ತೆ ಅಂತ ಏಂಜಲ್ಸ್ ಹೇಳ್ತಿದ್ದಾರೆ. So in the next future ಅಲ್ಲಿ ನಡೆಯುತ್ತೆ ಅಂತ ಹೇಳ್ತಿದ್ದಾರೆ. ಸೊ ಇದಕ್ಕೆ ನಿಮಗೆ ಸಿಕ್ಕಿದೆ ಅನ್ಕೊಂತೀನಿ clarity. Okay, so next no need to worry ಅಂತಾನು ಕೂಡ ಹೇಳ್ತಿದ್ದಾರೆ. ನೀವು ತುಂಬಾ ವರಿ ಮಾಡ್ಕೋತಾ ಇದ್ದೀರಾ, ನನ್ನ ಜೀವನದಲ್ಲಿ ನಾನು ಇಷ್ಟು ಕಷ್ಟ ಅನುಭವಿಸ್ತಾ ಇದ್ದೀನಿ, ಅಥವಾ ನನ್ನ ಜೀವನ ಬದಲಾಗೋದಿಲ್ಲ, ನನ್ನ ಲೈಫ್ ಈಗ ನನ್ನ ಜೀವನ ಬದಲಾಗೋದಿಲ್ಲ, ನನ್ನ ಜೀವನ ಯಾವಾಗ್ಲೂ ಹಿಂಗೆ ಇರುತ್ತೆ, ಸ್ಟ್ರಗ್ಲಿಂಗ್ ಇರುತ್ತೆ, ಕಷ್ಟ ಇರುತ್ತೆ, ನೋವು ಇರುತ್ತೆ, ಪೇನ್ ಇರುತ್ತೆ, ಹರ್ಟ್ ಆಗ್ತಾನೆ ಇರುತ್ತೆ, ನನ್ನ ಜೀವನದಲ್ಲಿ ನಾನು ಖುಷಿಯಾಗಿರೋದಿಕ್ಕಾಗಲ್ಲ, ಸಂತೋಷವಾಗಿರೋದಿಕ್ಕಾಗಲ್ಲ, ನಾನು ಅನ್ಕೊಂಡಿದ್ ಯಾವ್ದು ನಡೆಯೋದಿಲ್ಲ ಅಂತ ನೀವೇನೆಲ್ಲ ನೆಗೆಟಿವ್ ಅಫರ್ಮೇಷನ್ಸ್ ನ ನಿಮ್ಮ ಮನಸ್ಸಲ್ಲಿ ಇಟ್ಕೊಂಡಿದ್ದೀರಾ, ಕೂಡ್ಲೆ ನಿಮ್ಮ ಎಲ್ಲಾ ನೆಗೆಟಿವ್ ಆಲೋಚನೆಗಳು, ನಿಮ್ಮ ನೆಗೆಟಿವ್ ಎನರ್ಜಿಗಳನ್ನ ಆಚೆ ಹಾಕಿ ಸ್ಟಾರ್ಟ್ ಬಿಲೀವಿಂಗ್ ಅಂತ ಹೇಳ್ತೀನಿ. So no need to worry ಅಂತ ಹೇಳ್ತಿದ್ದಾರೆ. ನೀವು ತುಂಬಾ ವರಿ ಮಾಡ್ಕೋತಾ ಇದ್ರ, ತುಂಬಾ ಸ್ಟ್ರೆಸ್ ತಗೋತಾ ಇದ್ರ, ತುಂಬಾನೇ ಡಿಪ್ರೆಸ್ಡ್ ಆಗಿದ್ದೀರಾ, ನೀವು ನಿಮ್ಮ ಜೀವನದಲ್ಲಿ ಖುಷಿಯಾಗಿಲ್ಲ, ಪ್ರತಿಯೊಂದಕ್ಕೂ you are searching for a reason to cry ಅಥವಾ you are searching ಅಯ್ಯೋ ನನ್ನ ಜೀವನದಲ್ಲಿ ಇದೆ ಇದೆ ಅದಿದೆ ಅಂತ ಯಾವಾಗ್ಲೂ ಕೂಡ you always been in a negative phase. ಈ ಎಲ್ಲಾ ನೆಗೆಟಿವ್ ಯೋಚನೆಗಳಿಂದ, ನೆಗೆಟಿವ್ ಎನರ್ಜಿಗಳಿಂದ ನೀವು ಆಚೆಗೆ ಬಂದು ನಿಮ್ಮನ್ನ ನೀವು ಹೀಲ್ ಮಾಡ್ಕೋಬೇಕು, ನಿಮ್ಮನ್ನ ನೀವು ಹ್ಯಾಪಿಯಾಗಿ ಇಟ್ಕೋಬೇಕು, ನಿಮ್ಮನ್ನ ನೀವು ಸೆಲ್ಫ್ ಪ್ರಿಯಾರಿಟಿ ಆಗಿ ಇಟ್ಕೋಬೇಕು. ಆವಾಗ ಮಾತ್ರ ನಿಮ್ಮ ಜೀವನದಲ್ಲಿ ಏನಾದ್ರೂ ಬದಲಾಗೋದಿಕ್ಕೆ ಸಾಧ್ಯ ಅಂತ ಹೇಳ್ತೀನಿ. ಸೊ ನೀವು ಬದಲಾಗಿಲ್ಲ ಅಂದ್ರೆ ನಿಮ್ಮ ಜೀವನದಲ್ಲಿ ಯಾವ್ದು ಕೂಡ ಬದಲಾಗೋದಿಲ್ಲ, ಚೇಂಜಸ್ ಆಗೋದಿಲ್ಲ. So change always starts from within. So ನೀವೇ ಚೇಂಜ್ ಆಗಿಲ್ಲ ಅಂತ ಅಂದ್ರೆ ನಿಮ್ಮ ಜೀವನ ಹೇಗ್ ಬದಲಾಗತ್ತೆ? ನಿಮ್ಮ ಥಾಟ್ ಬದಲಾಗಿಲ್ಲ ಅಂದ್ರೆ ನಿಮ್ಮ ಜೀವನದಲ್ಲಿ ನೀವೇನನ್ ಕಳ್ಕೊಂಡಿದ್ರೆ ಅದನ್ನ ಹೇಗೆ ಮತ್ತೆ ವಾಪಸ್ ಪಡ್ಕೊಳ್ಳೋದಿಕ್ಕಾಗತ್ತೆ? ಸೊ ಎಲ್ಲಾನು ಕೂಡ ಸ್ಟಾರ್ಟ್ ಆಗೋದು ನಿಮ್ಮಿಂದ. ನಿಮ್ಮನ್ನ ನೀವೆಷ್ಟು ಪ್ರಿಯಾರಿಟೈಸ್ ಮಾಡ್ತಾ ಇದ್ರ, ನಿಮ್ಮನ್ನ ನೀವೆಷ್ಟು ಲವ್ ಮಾಡ್ತಾ ಇದ್ರ, ನಿಮ್ಮನ್ನ ನೀವು ಎಷ್ಟು ಜೋಪಾನವಾಗಿ ನೋಡ್ಕೋತಾ ಇದ್ರ, ಎಲ್ಲಾನು ಕೂಡ ಮ್ಯಾಟರ್ ಆಗತ್ತೆ. ಸೊ ತುಂಬಾ ವರಿ ಮಾಡ್ಕೋತಾ ಇದ್ರ ಅಂದ್ರೆ ಎಲ್ಲಾ ನೆಗೆಟಿವ್ ಶೇಡ್ಸ್ ಇಂದ, ನೆಗೆಟಿವ್ ಯೋಚನೆಗಳಿಂದ ಆಚೆಗೆ ಬಂದು ಡೆಫಿನೆಟ್ಲಿ ಬಿಲೀವ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ. ಎಲ್ಲವೂ ಕೂಡ ನೀವ್ ಅನ್ಕೊಂಡಿದ್ದು ಆಗ್ಬೇಕು ಅಂತ ಅಂದ್ರೆ ನಡೆಯುತ್ತೆ, ಆಗಲ್ಲ ಅಂತ ಏನು ಇಲ್ಲ, ನಡೆದೇ ನಡೆಯುತ್ತೆ. ಕೆಲವೊಂದು ಯೋಚನೆಗಳು ನೀವು ಮಾಡೋದ್ರಿಂದ ದೇವರ ಪರೀಕ್ಷೆಗಳನ್ನು ಮಾಡ್ತೀರಿ. ಏನಾದ್ರೂ ನೀವು ಇವಾಗ ಬೇಡ್ಕೋಬೇಕು ಅಂತಂದ್ರೆ it's not like okay ನಂಗೆ ಈಗ ತಕ್ಷಣನೇ ಬೇಕು, ಈ ತಕ್ಷಣನೇ ಆಗ್ಬೇಕು ಅಂದ್ರೆ ಆಗಲ್ಲ. ಸೊ ಎವ್ರಿಥಿಂಗ್ ಅದ್ರದ್ದೇ ಆದಂತ ಒಂದು ಡಿವೈನ್ ಟೈಮಿಂಗ್, ಟ್ರಸ್ಟ್ ಟೈಮಿಂಗ್ ಅಂತ ಇರುತ್ತೆ. ಅದೆಲ್ಲಾನು ಆ ಸಮಯದಲ್ಲಿ ಸಿಗಬೇಕು ಅಂತ ಇದ್ರೆ ಡೆಫಿನೆಟ್ಲಿ ಸಿಕ್ಕೇ ಸಿಗತ್ತೆ. So everything matters about the time. So time ಅಂತ ಅಂದ್ರೇನೆ ಜೀವನ. ಸೊ ಎಲ್ಲದಕ್ಕೂ ಟೈಮ್ ಬರಬೇಕು ಅಂತ ಏನ್ ಹೇಳ್ತಾರೆ, that is actually true. So ಯಾವುದು ಕೂಡ ನೀವು ಅನ್ಕೊಂಡಿದ ತಕ್ಷಣನೇ ನಡೆಯಲ್ಲ. ಸೊ ಎಲ್ಲದಕ್ಕೂ ಒಂದೊಂದು ಸಮಯ ಇರುತ್ತೆ, ಒಂದೊಂದು ಟೈಮಿಂಗ್ ಇರುತ್ತೆ. ಆ ಟೈಮಿಂಗ್ ಅಲ್ಲಿ ಎಲ್ಲಾನು ಆಗುತ್ತೆ ಅಂತ ಹೇಳ್ತಾ ಇದೆ ಕಾರ್ಡ್. ಓಕೆ, ಸೊ ನೋ ಅಂತ ಬರ್ತಾ ಇದೆ. ಸೊ ನೋ ಅಂತ ಅಂದ್ರೆ ಮೇ ಬಿ ನೀವು ಏನ್ ನೆಗೆಟಿವ್ ಯೋಚನೆಗಳಲ್ಲಿ ಇದ್ದೀರಾ, ಅಯ್ಯೋ ಇದೆಲ್ಲ ಅನ್ಕೊಂತೀನಿ ಅಷ್ಟೇ ಆಗಲ್ಲ ಬಿಡು, ಇದೆಲ್ಲ ಏನ್ ಮಾತುಗಳಿದೆ, ಆ ನೆಗೆಟಿವ್ ಎನರ್ಜಿಗಳು ನಿಮ್ಮ ಜೀವನದಲ್ಲಿ ತುಂಬಾನೇ ಪ್ರಾಬ್ಲಮೆಟಿಕ್ ಮಾಡ್ತಾ ಇದೆ. ಅದು ನಿಮಗೆ ಗೊತ್ತಾಗ್ತಾ ಇಲ್ಲ. ನಿಮ್ಮ ಮೆಂಟಲ್ ಹೆಲ್ತ್ ಮೇಲೆ ಪ್ರಭಾವ ಬೀರ್ತಾ ಇದೆ. ನೀವು ತುಂಬಾ ಯೋಚನೆ ಮಾಡಿ ಮಾಡಿ ನಿಮ್ಮ ಬ್ರೈನ್ಗೆ ಸ್ಟ್ರೆಸ್ ಕೊಡ್ತಾ ಇದ್ರೆ, ನಿಮ್ಮ ಬ್ರೈನ್ ಸ್ಟ್ರೆಸ್ ಆಯ್ತು ಅಂದ್ರೆ ನಿಮ್ಮ ಬಾಡಿ, ನಿಮ್ಮ physical everything will become weak. So ಹಾಗಾಗಿ ನಿಮ್ಮೆಲ್ಲ ಸ್ಟ್ರೆಸ್ ಇಂದ, ಆಂಗ್ಸೈಟಿಯಿಂದ, ಕೋಪ ಇಂದ ನೀವು ಆಚೆಗೆ ಬರಬೇಕು. Try to meditate ಅಂತ ಹೇಳ್ತೀನಿ. ಇಲ್ಲಿ ತುಂಬಾ ಜನ ಸ್ಪಿರಿಚುವಲ್ ಲೈನ್ ಅಲ್ಲಿ ಇದ್ರ, ಮೆಡಿಟೇಷನ್ ಮಾಡ್ತಾ ಇಲ್ಲ ಅಥವಾ ಸಮಥಿಂಗ್ ಆಲ್ರೆಡಿ ನಿಮ್ಮ ಒಂದು ಸ್ಪಿರಿಚುವಲ್ ಲೈನ್ ಅಲೈನ್ಡ್ ಆಗ್ಬಿಟ್ಟಿದೆ ನಿಮ್ಮ ಸೋಲ್ ಜೊತೆಗೆ, ಬಟ್ ನೀವು ಅದನ್ನ ನಿಮ್ಮ ಪರ್ಪಸ್ ಏನು ಅನ್ನೋದು ಗೊತ್ತಾಗಿದ್ರು ಕೂಡ you are not going in that way. So ಹಾಗಾಗಿ ನೀವು ತಪ್ಪು ಮಾಡ್ತಾ ಇದ್ದೀರಾ. ಎಲ್ಲೋ ಒಂದು ಕಡೆ ನಿಮಗೆಲ್ಲ ಗೊತ್ತಾಗ್ತಾ ಇದೆ, ಬಟ್ ಏನು ಗೊತ್ತಿಲ್ದಿರೋರ್ ತರ ಇದ್ದೀರಾ. ಈ ರೀತಿನೂ ಎನರ್ಜೀಸ್ ನಂಗೆ ಕಾಣಿಸ್ತಾ ಇದೆ. ಸೊ ನೋ ಅಂತ ಏನಕ್ಕೆ ಬರ್ತಾ ಇದೆ ಅಂತ ಅಂದ್ರೆ ನಿಮ್ಮ ಜೀವನದಲ್ಲಿ ತುಂಬಾ ಹಳೇ ದಿನಗಳಿಂದ ಅಥವಾ ತುಂಬಾ ತಿಂಗಳುಗಳಿಂದ, ತುಂಬಾ ವರ್ಷಗಳಿಂದ ಆ ಕೆಲಸ ಆಗ್ಬೇಕು ಆಗ್ಬೇಕು ಅಂತ ಯೋಚನೆ ಮಾಡ್ತಾ ಇದ್ರೆ ಅದ್ರ ಬಗ್ಗೆ ಆಕ್ಷನ್ ನೀವು ತಗೋತಾ ಇಲ್ಲ. ಸೊ ಅದ್ರ ಬಗ್ಗೆ ಇಲ್ಲಿ ನೀವು ಕಂಪ್ಲೇಂಟ್ ಮಾಡ್ತಾ ಇದ್ರ, ಅಯ್ಯೋ ನಾನು ದೇವ್ರ ಹತ್ರ ಈ ತರ ಬೇಡ್ಕೊಂಡ್ಬಿಟ್ಟೆ, ನಾನು ಅದ್ರ ಪ್ರಕಾರವಾಗಿ ನನ್ನ ದೇವ್ರು ನನ್ಗೇನು ಕೊಟ್ಟೇ ಇಲ್ಲ, ಈ ರೀತಿ ನೀವು ಯೋಚನೆ ಮಾಡ್ತಾ ಇದ್ರ. No, it is not like that. ನೀವೇನಾದ್ರೂ ಒಂದು ಪ್ಲಾನ್ ಮಾಡ್ತೀರಾ, ಪ್ಲಾನ್ ತಕ್ಕಾಗಿ ನೀವು ಎಕ್ಸಿಕ್ಯೂಟ್ ಮಾಡ್ಬೇಕು, ಆಕ್ಷನ್ ತಗೋಬೇಕು, ಅದ್ರ ಪ್ರಕಾರವಾಗಿ ನೀವು ವರ್ಕ್ ಮಾಡ್ಬೇಕು, ಅವಾಗ ಮಾತ್ರ ನಿಮ್ಗೆ ರಿಸಲ್ಟ್ ಸಿಗತ್ತೆ. ಬಿಟ್ರೆ ಸೊ ಇವಾಗ ಫಾರ್ ಎಕ್ಸಾಂಪಲ್ ನಾನು ಏನು ಕೆಲಸ ಮಾಡ್ತಿಲ್ಲ, ನಂಗೆ ದೇವ್ರು ನಾಳೆ ದಿನಾನೇ ನಂಗೆ 10 ಲಕ್ಷ ತಗೊಂಡ್ ಕೊಟ್ಬಿಡು ಅಂತಂದ್ರೆ ತಗೊಂಡ್ ಕೊಟ್ಬಿಡ್ತಾನ? ಇಲ್ಲ ಅಲ್ವಾ? ಸೊ 10 ಲಕ್ಷ ದುಡಿಯೋದಕ್ಕೆ ನಾನು ಏನು ಕೆಲಸ ಮಾಡ್ಬೇಕು, ಆ ಕೆಲಸ ನಾನು ಮಾಡ್ಬೇಕು. ಏನು ಮಾಡದೇ ಇದ್ರೆ ದೇವ್ರೇ ಹೆಂಗ್ ಬ್ಲೆಸ್ ಮಾಡ್ತಾನೆ? ಸೊ ಅದೇ ರೀತಿ ನೀವೇನಾದ್ರೂ ಅನ್ಕೊಂತಾ ಇದ್ರ ನಡಿಬೇಕು ನನ್ನ ಜೀವನದಲ್ಲಿ ಅಂತ, ಅದಕ್ಕೆ ಆಕ್ಷನ್ ತಗೊಬೇಕು, ಅದ್ರದ್ದೇ ಆದಂತ ವರ್ಕ್ ಮಾಡ್ಬೇಕು, ಅವಾಗ ನಿಮಗೆ ರಿಸಲ್ಟ್ಸ್ ಬರುತ್ತೆ. ಅದಕ್ಕೆ ಇಲ್ಲಿ ನೋ ಅಂತ ಬರ್ತಿದ್ದಾರೆ. ನೀವಿಲ್ಲಿ ಅನ್ಕೋತಾ ಇದ್ದೀರಾ, ನೀವ್ ಮಾಡ್ತಾ ಇಲ್ಲ, ಆಕ್ಷನ್ ತಗೋತಾ ಇಲ್ಲ, ಅದಕ್ಕೆ ನೋ ಅಂತ ಬರ್ತಾ ಇದೆ. Okay, ask from help from others. So ನೀವೇನಾದ್ರೂ ಹೆಲ್ಪ್ ನ ತಗೊಬೇಕು, ನನ್ನ ಜೀವನದಲ್ಲಿ ನನ್ನ ಸ್ನೇಹಿತರ ಅವಶ್ಯಕತೆ ತುಂಬಾ ಇದೆ, ನನ್ನ ಜೀವನದಲ್ಲಿ ಪ್ರತಿಯೊಂದೂ ಕೂಡ ನನಗೆ ಬೇಕು ಅಂತ ನಿಮ್ಗೆ ಏನಾದ್ರೂ ಅನಿಸ್ತಾ ಇದ್ರೆ ಡೆಫಿನೆಟ್ಲಿ ನೀವು ನಿಮ್ಮ ಒಂದು ಸ್ನೇಹಿತರೊಟ್ಟಿಗೆ ಯೋಚನೆ ಮಾಡಿ ಮಾತಾಡಿ ಅವರ ಹೆಲ್ಪ್ ನ ನೀವು ತಗೋಬಹುದು. ಸೊ ಅವರ ಹೆಲ್ಪ್ ನ ತಗೊಳ್ಳೋದ್ರಿಂದ ನಿಮ್ಮ ಜೀವನದಲ್ಲಿ ಬದಲಾಗುತ್ತೆ ಕೆಲವೊಂದು ವಿಚಾರಗಳಲ್ಲಿ, ರಿಲೇಶನ್ಶಿಪ್ ಆಗಿರ್ಬೋದು, ಕೆಲ್ಸಗಳಲ್ಲಾಗಿರ್ಬೋದು, ಅಥವಾ ಸಮಥಿಂಗ್ ಅವರ ಸಜೆಷನ್ ಅಥವಾ ಸಮಥಿಂಗ್ ನಿಮ್ಗೆ ಏನೋ ಒಂದು ಬೇಕಾಗಿದೆ. ಸೊ ನಿಮಗೆ ಹೆಲ್ಪ್ ಬೇಕು ಅಂತ ಅಂದ್ರೆ ಡೆಫಿನೆಟ್ಲಿ ನೀವು ಪಡ್ಕೊಬಹುದು. ನಿಮ್ಮ ಸುತ್ತಮುತ್ತ ಇರುವಂತ ಕೆಲವೊಂದು ವ್ಯಕ್ತಿಗಳು ನಿಮ್ಗೆ ಹೆಲ್ಪ್ ಮಾಡೋದಕ್ಕೆ ಇದ್ದಾರೆ. ಅವರ ಹೆಲ್ಪ್ ನ ನೀವು ತಗೊಂಡು ನಿಮ್ಮ ಜೀವನದಲ್ಲಿ ಎಕ್ಸಿಕ್ಯೂಟ್ ಮಾಡಿದ್ರೆ ನಿಮ್ಮ ಲೈಫ್ ಚೆನ್ನಾಗಿರುತ್ತೆ. ಅಂಡ್ ಅದ್ರ ಜೊತೆಗೆ ನಿಮ್ಗೆ ಏನಾದ್ರೂ ತುಂಬಾ ವರ್ಷಗಳಿಂದ, ತುಂಬಾ ತಿಂಗಳುಗಳಿಂದ ನಿಮ್ಗೆ ಏನಾದ್ರೂ ಐಡಿಯಾಸ್ ಇದ್ರೆ, ಬಿಸ್ನೆಸ್ ಐಡಿಯಾಸ್ ಆಗಿರೋದು, ಸೊ ಸಮಥಿಂಗ್ ಅವ್ರ ಹೆಲ್ಪ್ ನ ತಗೊಂಡು ನಾನು ಹೆಲ್ಪ್ ತಗೊಂಡ್ರೆ ಅವ್ರು ಮಾಡ್ತಾರ ಅನ್ನೋ ಕನ್ಫ್ಯೂಷನ್ ಅಲ್ಲೇ ಇಟ್ಕೋಬೇಡಿ. ಸೊ ಡೆಫಿನೆಟ್ಲಿ ಅವರು ಹೆಲ್ಪ್ ಮಾಡ್ತಾರೆ ಅಂತ ಹೇಳ್ತಾ God bless you and take care guys.